ನಮಸ್ತೆ, ನಾನು ಆದಿತ್ಯ, ಮತ್ತೆ ಬಂದಿದ್ದೀನಿ. ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಮ್ಮ ಈ ಹತ್ತಿಯನ್ನ ವಿಶ್ವವಿಖ್ಯಾತಗೊಳಿಸೋದಿಕ್ಕೆ ನಮ್ಮ Kasturi Cotton ಭಾರತ್ ನೀಡಲಿರುವಂತಹ ವಿಶೇಷಣಗಳು ಹಾಗೂ ಮಾನದಂಡಗಳ ಕುರಿತು ನಾನು ನಿಮಗೆ ವಿವರಿಸಿದ್ದೀನಿ. ಮೊದಲನೇದಾಗಿ, Kasturi Cotton ಭಾರತ್ ಲಭ್ಯವಿರೋ long staple cotton 30+ mm ಮತ್ತು 29+ mm ನ ವ್ಯವಸಾಯವನ್ನೇ ಮಾಡುತ್ತೆ. ನಿಮಗೆ ತಿಳಿದಿರೋ ಹಾಗೆ ಲಾಂಗ್ ಸ್ಟೇಪಲ್ ಕಾಟನ್ನಿಂದ ಮಾಡಿದ ಬೆಡ್ಶೀಟ್ಗಳು ಅಥವಾ ಉಡುಪುಗಳು ಹರಿಯೋದು ಕಡಿಮೆ, ಗುಂಜುಗಳು ಕಡಿಮೆ, ಸುಕ್ಕುಗಳು ಕಡಿಮೆ ಮತ್ತು ಅದರ ಬಣ್ಣಗಳು ನಿಧಾನವಾಗಿ ಮಸುಕಾಗತ್ವೆ. ಅಲ್ಲದೆ ಇನ್ನಷ್ಟು ವಿಶೇಷತೆಗಳೊಂದಿಗೆ ಇದನ್ನ ಇನ್ನೂ ಉತ್ತಮಗೊಳಿಸಲಾಗತ್ತೆ. ಉದಾಹರಣೆಗೆ micronaire value, RD value, fibre strength, uniformity index, trash ಹಾಗೂ ಮಾಯಿಶ್ಚರ್ ಕಂಟೆಂಟ್. ಮತ್ತು ನಿಮ್ಮ ಹತ್ತಿಯು Kasturi Cotton ಭಾರತ್ನ ಗುರುತು ಪಡೆಯೋದಿಕ್ಕೆ ಅದನ್ನ ಸ್ವತಂತ್ರ NABL ಮಾನ್ಯತೆ ಪಡೆದ ಪ್ರಯೋಗಾಲಯಗಳಿಂದ ಜಿನ್ನಿಂಗ್ ಹಂತದಲ್ಲೇ ಪರಿಶೀಲಿಸಲಾಗತ್ತೆ, ಪ್ರಮಾಣೀಕರಿಸಲಾಗತ್ತೆ. ಹಾಗೂ ಸಹಜವಾಗಿ ಬ್ಲಾಕ್ ಚೈನ್ ತಂತ್ರಜ್ಞಾನ ಮತ್ತು QR ಕೋಡ್ಗಳ ಜೊತೆಗೆ ನಮ್ಮ ಖರೀದಿದಾರರಿಗೆ ಅತ್ಯುತ್ತಮವಾದ ಭಾರತೀಯ ಹತ್ತಿಯನ್ನೇ ಪಡೀತಿದ್ದಾರೆ ಅನ್ನೋ ಅಚಲವಾದ ಭರವಸೆ ದೊರೆಯುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಹಿಂದಿರುಗ್ತೀನಿ. ಇನ್ನಷ್ಟು ತಿಳಿಯೋದಿಕ್ಕೆ www.kasturicotton.comಗೆ ಭೇಟಿ ನೀಡಿ. ಬನ್ನಿ, ನಾವೆಲ್ಲರೂ ಸೇರಿ Kasturi Cotton ಭಾರತನ್ನ ವಿಶ್ವವಿಖ್ಯಾತಗೊಳಿಸೋಣ.